ನಮಸ್ಕಾರ. ಇಂದಿನ ತಾಂತ್ರಿಕ ಯುಗದಲ್ಲಿ ಯುವಕರಿಗೆ ಅನೇಕ ಅವಕಾಶಗಳು ದೊರೀತಾ ಇದ್ದಾವೆ ಸ್ನೇಹಿತರೆ. ಆದರೆ ಎಲ್ಲೋ ಒಂದು ಕಡೆ ಬದುಕಿನ ದಾರಿಯನ್ನ ತೋರಿಸ್ತಕ್ಕಂಥ ಸ್ಫೂರ್ತಿಯ ಕಥೆಗಳ ಕೊರತೆ ಇದೆಯೇನೋ ಅಂತ ನಮ್ಗೆ ಅನ್ನಿಸ್ತಾ ಇದೆ ಸ್ನೇಹಿತರೆ. ಸಾಸಿವೆ ಇಲ್ಲದೆ ಸಾಮ್ರಾಜ್ಯವನ್ನೇ ಕಟ್ಟಿದಂತಹ ಸಾಧಕರ ಬದುಕಿನ ಕತೆ ನಿಮ್ಮೆಲ್ಲರಿಗೂ ಸ್ಫೂರ್ತಿಯಾಗತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಿರ್ತಕ್ಕಂಥ ಈ ವಿಶೇಷ ಕಾರ್ಯಕ್ರಮ ಮಾರ್ಗದರ್ಶಿ.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರ.
ಯುವಕರಿಗೆ ಸ್ಫೂರ್ತಿ ತುಂಬತಕ್ಕಂಥ ವಿಶೇಷ ರೋಚಕ ಕಥೆಗಳ ಸರಣಿಗೆ ಸ್ವಾಗತ ಸ್ನೇಹಿತರೆ. janapada siri ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಜರಗನಹಳ್ಳಿ ಕಾಂತರಾಜು. ನಮ್ಮೊಂದಿಗಿದ್ದಾರೆ ಈ ಈ ಸಂಚಿಕೆಯ ವಿಶೇಷ ಅತಿಥಿ ಡಾಕ್ಟರ್ ರಾಜಾನಾಯಕ್ ಅವರು. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ, ಚೆನ್ನಾಗಿದ್ದೀನಿ, ತಾವು ಹೇಗಿದ್ದೀರಿ?
ಹೇಗಿದ್ದೀರಿ? ಚೆನ್ನಾಗಿದ್ದೀನಿ ಸರ್, ಚೆನ್ನಾಗಿದ್ದೀನಿ ಸರ್. ವಿಶೇಷ ಆ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿದಾಗ ಯುವಕರಿಗೆ ಆ ಒಂದು ಇನ್ಸ್ಪಿರೇಷನ್, ಸ್ಫೂರ್ತಿ ತುಂಬತಕ್ಕಂಥ ಬದುಕಿನ ಕಥೆಗಳು ಸಾಧಾರಣವಾಗಿ ಸರಿನಾಗುತ್ತೆ. ಯುವಕರಿಗೆ ಆ ಸ್ಫೂರ್ತಿ, ಬದುಕಿಗೆ ಒಂದು ಮಾದರಿ ಸ್ಫೂರ್ತಿ ಅಂದರೆ ಇತಿಹಾಸಕ್ಕೆ ಹೋಗ್ಬಿಡ್ತಾರೆ. ಹನ್ನೆರಡನೇ ಶತಮಾನದಲ್ಲಿ ಹೀಗಿತ್ತಂತೆ, ರಾಜರಿದ್ರಂತೆ, ಆಳದ್ರಂತೆ, ಯುದ್ಧ ಮಾಡಿದ್ರಂತೆ, ಅವರೆಲ್ಲರೂ ನಮಗೆ ಸ್ಫೂರ್ತಿ ಆದ್ರಂತೆ ಅಂತ. ಆದ್ರೆ ಎಲ್ಲೋ ಒಂದು ಕಡೆ ನಮ್ಮ ನಡುವೆ ಬಾಳ್ತಾ ಇರ್ತಕ್ಕಂಥ, ನಮ್ಮ ನಡುವೆ ಇರ್ತಕ್ಕಂಥ ಅನೇಕ ಸಾಧಕ ವ್ಯಕ್ತಿತ್ವಗಳನ್ನ, ಬದುಕನ್ನ ನಾವು ಸ್ಫೂರ್ತಿಯಾಗಿ ತಗೊಳ್ಳೋದಿಲ್ಲ, ನಿರ್ಲಕ್ಷ್ಯ ಮಾಡ್ಬಿಡ್ತೀವಿ. ಅಂತಹ ಜೀವಂತ ಎದುರಿಗಿರ್ತಕ್ಕಂಥ ವ್ಯಕ್ತಿಗಳನ್ನ, ವ್ಯಕ್ತಿತ್ವಗಳನ್ನ, ಅವರ ಬದುಕನ್ನೇ ಆ ವೀಕ್ಷಕರಿಗೆ, ಯುವಕರಿಗೆ ಒಂದು ಸ್ಫೂರ್ತಿಯ ಕಥೆಯಾಗಿ ನೀಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಿಮ್ಮನ್ನ ಫೋನ್ ಮಾಡಿ ಕೇಳ್ಕೊಂಡ್ವಿ. ನೀವು ತುಂಬಾ ಉತ್ಸುಕವಾಗಿ ಹೌದು ಯುವಕರಿಗೆ ಮಾದರಿ ಆಗಿರುತ್ತೆ, ನಾನು ಬಂದು ಮಾತಾಡ್ತೀನಿ ಅಂತ ಒಪ್ಕೊಂಡ್ರಿ ಸರ್. ತಮ್ಮ ಸಮಯಕ್ಕೋಸ್ಕರ ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಸ್ವಾಗತ
Thank you, thank you very much.
sir. Doctor Raja ನಾಯಕ್ರವರು ಇವತ್ತು ಆ, ಭಾರತೀಯ ರಾಜಕೀಯ ವ್ಯವಸ್ಥೆಯಲ್ಲಿ ಅಥವಾ ಸಾಮಾಜಿಕ ವ್ಯವಸ್ಥೆಯಲ್ಲಿ ಅತಿ ದೊಡ್ಡ ಹೆಸರು. ಯಾರು ರಾಜಾನಾಯಕರು, ತಮ್ಮ ಹಿನ್ನೆಲೆ ಏನಂತ ತಿಳ್ಕೋಬೇಕು ಅಂತ ಬಹಳ ಜನರಿಗೆ ಆಸೆ, ಕುತೂಹಲ ಇರುತ್ತೆ, ತಿಳಿಸ್ಕೊಡಿ ದಯವಿಟ್ಟು.
ಮೊದಲನೇದಾಗಿ ಈ ತಿಂಗಳು ಇವಾಗ ಬಾಬಾ ಸಾಹೇಬ್ ಅಂಬೇಡ್ಕರ ಜಯಂತಿ ತಿಂಗಳು, ನೂರ ಮೂವತ್ತ್ನಾಲ್ಕನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು ಎಲ್ರಿಗೂ.
ತಿಂಗಳು
ನಾನು ನಾನು Raja Nayak, son of B L Muniyappa, ನಮ್ಮ ತಂದೆಯವರ ಹೆಸರು ಹೇಳಲೇಬೇಕು. ನಮ್ಮ ಜೀವನದ ಪರಿಚಯ ಹೋದರೆ ಶಾಲೆಯ ದಿನಗಳು, ಶಾಲೆಯ ದಿನಗಳು ನೀವು ಹೇಳ್ತಾ ಇದ್ರಿ ಹೇಗೆ, ಯಾರು ಸ್ಫೂರ್ತಿ, ಹೇಗೆ ಸ್ಫೂರ್ತಿ ಅಂತ. ತುಂಬ ಕಷ್ಟ ದಿನಗಳು,
ಎಲ್ಲಿಯವರು ತಾವು ಅಂತ?
ನಾವು ಒಟ್ಟು ಬೆಂಗಳೂರೇ. ನನ್ನ ತಂದೆಯವರೆಲ್ಲ ದುರ್ಗದ ಕಡೆಯವರು. ತಂದೆ ಕಾಲದಲ್ಲಿ ದುರ್ಗ ದುರ್ಗದ ಚಿತ್ರದುರ್ಗದವರು.
ಚಿತ್ರದುರ್ಗದವರು.
ನಾವು ನಾನು ಹುಟ್ಟಿದ್ದು ಬೆಂಗಳೂರಲ್ಲೇ, ನಾವು ಹುಟ್ಟಿದ್ದು ಬೆಂಗಳೂರಲ್ಲೇ. ಒಂದು ತೀರಾ ಬಡ ಕುಟುಂಬದಿಂದ ಬಂದಂಥವ್ರು ನಾವು. ಶಾಲೆಯ ದಿನಗಳು ಅಂದಾಗ ಎಲ್ಲ ಅಪ್ಪ ಅಮ್ಮಗೂ ಆಸೆ ಇರುತ್ತೆ ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಂ ಮಾಧ್ಯಮದಲ್ಲೇ ಓದಿಸ್ಬೇಕು ಅಂತ. ಹಾಗಾಗಿ ನಮ್ಮ ತಂದೆ ತಾಯಿಗಳು ನಮ್ಮನ್ನು ಒಂದು ಆ ಇಂಗ್ಲೀಷ್ ಮಾಧ್ಯಮ ಶಾಲೆಯಲ್ಲಿ ನಮ್ಮನ್ನು ಅಡ್ಮಿಷನ್ ಮಾಡಿದ್ರು, ಓದಿಸಿದ್ರು. ಇಂಗ್ಲೀಷ್ ಮೀಡಿಯಂ ಅಂದ ತಕ್ಷಣ ಏನು ದೊಡ್ಡದಲ್ಲ, ಒಂದು ಸಣ್ಣ ಪುಟ್ಟ ಮನೆ ಮನೆಗೂ ಶಾಲೆಗಳಿದ್ದಾವೆ ಈಗ. ಸೊ ಅಂತ ಒಂದು ಶಾಲೆಯಲ್ಲಿ ನಾವು ಓದ್ತಾ ಇದ್ವಿ. ಆದರೆ ನಾನು ಮನೆಗೆ ದೊಡ್ಡ ಮಗ, ದೊಡ್ಡ ಮಗ ಆಗಿರೋದ್ರಿಂದ ನಾವು ನಮಗೆ ಬುದ್ಧಿ ಬಂದಂಥ ಸಮಯ ಏಳನೇ ಕ್ಲಾಸ್ ಎಂಟನೇ ಕ್ಲಾಸ್ ಬಂದಾಗ ನಮಗೆ ಮನೆಯಲ್ಲಿ ಏನು ಕಷ್ಟ ನಡೀತಾ ಇದೆ ಅನ್ನೋ ಅಂತ ಅರಿವಿತ್ತು, ಅರಿವಾಗ್ತಾ ಇತ್ತು. ತಂದೆನೂ ಕಷ್ಟಪಡ್ತಾ ಇದ್ರು. ನಾವೆಲ್ಲ ಹೆಂಗೆ ಅಂದರೆ ಒಂದು ಅಕ್ಕಿ ಅನ್ನೋದೇ ವೆರಿ ರೇರ್, ಅನ್ನ ಅನ್ನ ಅನ್ನೋದು ತುಂಬ ರೇರ್. ಏನೋ ಉಗಾದಿ ಸಂಕ್ರಾಂತಿಗೆ ಅನ್ನ ತಿನ್ನೋ ಥರ ಅಂತ ಒಂದು ಪರಿಸ್ಥಿತಿ, ಒಂದೊತ್ತು ಊಟ ಆ ಥರದ್ದೆಲ್ಲ. ಶಾಲೆಗಳಲ್ಲಿ ತಿಂಗಳಾದರೆ ಫೀಸ್ ಕಟ್ಟಬೇಕು, ಅದೆಲ್ಲ ಇರ್ತಾ ಇತ್ತು. ನಮ್ಮಲ್ಲಿ ನಮ್ಮ ಮನೆಯಲ್ಲಿ ಮೂರು ತಿಂಗಳು ಆರು ತಿಂಗಳಿಗೆ ಒಂದ್ಸಲಿ ಹೋಗಿ ಫೀಸ್ ಕಟ್ಟೋರು ಮನೆಗೆ ಓಡಿಸಿದಾಗ, ಶಾಲೆಯಿಂದ ಮನೆಗೆ ಓಡಿಸಿದಾಗ ಅದೆಲ್ಲ ಆಗ್ತಿತ್ತು. ಏಳನೇ ಕ್ಲಾಸ್ ಮಾತಾಡ್ತಾ ಇದ್ದೀನಿ ನಾನು. ಸೊ ಆವಾಗಿಂದನೇ ನಮಗೆ ಒಂದು ಆ ನೋವು ಗೊತ್ತಾಗ್ತಾ ಇತ್ತು, ಕಷ್ಟ ಗೊತ್ತಾಗ್ತಾ ಇತ್ತು, ಓ ಕಷ್ಟ ಇದೆ ನಮಗೆ ಅಂತ. ಮನೆಗೆ ಓಡಿಸ್ಬಿಡೋರು, ಮೂರು ತಿಂಗಳು ಕಟ್ಟಲಿಲ್ಲ ಅಂದರೆ ಮನೆಗೆ ಓಡಿಸ್ಬಿಡೋರು.
ಅದೇ ಫೀಸ್ ಕಟ್ಟಲಿಲ್ಲ ಅಂದ್ರೆ ಕಳಿಸ್ಬಿಡ್ತಾರೆ.
ಆವಾಗ ನಮ್ಮ ತಾಯಿ ಏನೋ ಒಂದು ಕೈಯಲ್ಲೋ ಕಿವಿಯಲ್ಲೋ ಇರುವಂಥದ್ದನ್ನ ಇಡೋರು, ಅದನ್ನು ತಗೊಂಡೋಗಿ ಕಟ್ಟೋದು, ಮತ್ತೆ ಮೂರು ತಿಂಗಳು ಬರೋದು. ಸೊ ಅದು ಹಂಗಾಗಿ ಮತ್ತೆ ಹಂಗೆ ಹಿಂಗೆ ಏಳನೇ ಕ್ಲಾಸ್ ಪಾಸ್ ಆದ್ವಿ. ನಂತರದಲ್ಲಿ ಏನು ಮಾಡಿದೆ, ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ಗೌರ್ಮೆಂಟ್ ಶಾಲೆಗೆ ಹೋದ್ವಿ.
ಎಂಟಕ್ಕೆ
ಎಂಟನೇ ತಾರೀಕು ಎಂಟನೇ ತರಗತಿಗೆ ಗೌರ್ಮೆಂಟ್ ಶಾಲೆ, ಯುನೈಟೆಡ್ ಮಿಷನ್ ಹೈಸ್ಕೂಲ್, ವಿಶ್ವೇಶ್ವರಯ್ಯವ್ರು ಓದಿದ ಸ್ಕೂಲು, ಯುನೈಟೆಡ್ ಮಿಷನ್ ಹೈಸ್ಕೂಲಲ್ಲಿ ನಾವು ಸೇರ್ಕೊಂಡ್ವಿ ಅಲ್ಲಿ.
ಇಲ್ಲಿ ನಮ್ಮ ಕಾರ್ಪೊರೇಷನ್ ಸರಿ
ಆವಾಗ ಅದು ಎಂಬತ್ಮೂರು ರೂಪಾಯಿ ಏನೋ ಫೀಸ್ ಇತ್ತು ಅಂತ ಕಾಣಿಸುತ್ತೆ ವರ್ಷಕ್ಕೆ.
ವಾರ್ಷಿಕ, ಹೌದಾ?
ಸೊ ಅದರಿಂದ ಅಲ್ಲಿ ಎಂಟನೇ ತರಗತಿ ಅಲ್ಲೇ ಆಯಿತು, ಒಂಬತ್ತನೇ ತರಗತಿ ಅಲ್ಲೇ, ಒಂಬತ್ತನೇ ತರಗತಿವರೆಗೂ ಓದ್ತಾ ಇದ್ವಿ. ಆವಾಗ ನಮ್ಮ ಪರಿಸ್ಥಿತಿ ಸರಿ ಇರಲಿಲ್ಲ ಮನೆಯಲ್ಲಿ. ಆವಾಗ ನಾನಿರುವಂಥ ಒಂದು ಏರಿಯಾದಲ್ಲಿ ನನಗೆ ಒಬ್ಬ ಪಂಜಾಬಿ ಫ್ರೆಂಡ್ ಇದ್ದ. ಅವನು ನನ್ನ ಕ್ಲಾ ರೋಡ್ ಮೆಟ್.
ರೋಡ್ ಮಟ್ಟ
ಅವರೆಲ್ಲ ಮನೆ ಪಕ್ಕದ ಮನೆಯವನು, ಹಿಂದೆ ಮನೆಯವನು, ಎಲ್ಲ ಒಂದೊಂದು ಶಾಲೆ ಹೋಗೋರು, ನಾವು ಒಂದು ಶಾಲೆಗೆ ಹೋಗ್ತಿದ್ವಿ ಬರ್ತಿದ್ವಿ.
ಚಡ್ಡಿ ದೋಸ್ತಿ
ಸ ಚಡ್ಡಿ ದೋಸ್ತುಗಳು. ಸಂಜೆ ಆದರೆ ಎಲ್ಲ ನಾವು ಎಲ್ಲ ಗೋರಿಗೆ ಅದಕ್ಕೆ ಇದಕ್ಕೆ ಗೋಲಿಗೆ ಸೇರ್ಕೊಳ್ತಿದ್ವಿ ಅಂತ ಒಂದು ಪರಿಸ್ಥಿತಿ. ಆಗ ಅವರು ಅವನು ಬಂದು ಆ ಫ್ಯಾಮ್ ನಾವೆಲ್ಲ ಬೆಂಗಳೂರಲ್ಲೇ ಹೊಡೆದವರು, ನಮಗೆ ಅದೇ ಎಕ್ಸ್ಪೋಜರ್ ಇರಲಿಲ್ಲ. ಅವರು ಪಂಜಾಬೀಸ್. ಆ ಪಂಜಾಬೀಸ್ ಆಗಿಂದ ವರ್ಷಕ್ಕೊಂದ್ಸಲಿ ಅವ್ರು ಅವರು ಅಮೃತ್ಸರ್ಗೆ ಅಲ್ಲಿ ಇಲ್ಲಿ ಹೋಗೋರು ಬರೋರು, ಟ್ರೈನಲ್ಲಿ ಹೋಗೋರು ಬರೋರು. ನಾವೆಲ್ಲಿ ನಮ್ಮ ಮನೆ ರೋಡ್ ಬಿಟ್ಟು ನಾವೆಲ್ಲೂ ನೋಡಿರ್ಲಿಲ್ಲ.
ನೋಡಿರಲಿಲ್ಲ.
ಯುನೈಟೆಡ್ ಮಿಷನ್ ಸ್ಕೂಲು ನಡ್ಕೊಂಡು ಹೋಗೋದು, ನಡ್ಕೊಂಡು ಬರೋದು ಸ್ಕೂಲ್ಗೆ. ಡಬಲ್ ರೋಡ್ ಮೇಲೆ ಹೋಗ್ತಿದ್ವಿ ಬರ್ತಿದ್ವಿ. ಅದೇ ಶಾಲೆ, ಅದು ದೊಡ್ಡ ಹಿಸ್ಟ್ರಿ ನಮ್ಮ ಶಾಲೆ, ನಮ್ಮ ಬಿಲ್ಡಿಂಗ್ ಇರುವಂಥದ್ದು ಒಂದು ದೊಡ್ಡ, ಅದಕ್ಕೊಂದು ದೊಡ್ಡ ಸ್ಟೋರಿನೇ ಇದೆ. ಸೊ ನಂತರದಲ್ಲಿ ಇದು ಆವಾಗ ನಾವು ಅವರ ಒಂದು ಫ್ಯಾಮಿಲಿಯಲ್ಲಿ ಬೆಳ್ತಾ ಹೋದ್ವಿ. ಅವ್ರ ಮನೇಲಿ ಒಂದು ನಾಲ್ಕೈದು ಜನ ಇದ್ರು. ಅವ್ರಿಗೆಲ್ಲ ಸ್ವಲ್ಪ ನಾವೆಲ್ಲ ಏನಾದರೂ ಇಂಗ್ಲೀಷ್ ಕಲ್ತಿದ್ದೀವಿ ಅಂದರೆ ಅದು ಏಳನೇ ಕ್ಲಾಸ್ವರೆಗೂ ಮಾತ್ರ. ಪ್ರೈವೇಟ್ ಸ್ಕೂಲಲ್ಲಿ ಓದಿದ್ವಿ, ಚ ಸಣ್ಣ ಪುಟ್ಟ ಸ್ಕೂಲಲ್ಲಿ ಇಂಗ್ಲೀಷ್ ಮೀಡಿಯಮ್ ಸ್ಕೂಲಲ್ಲಿ ಓದ್ವಿ. ಆಮೇಲೆ ನಂತರ ಗೌರ್ಮೆಂಟ್ ಸ್ಕೂಲ್ಗೆ ಹೋದ್ವಿ. ಹಂಗಾಗಿ ನನಗೆ ಫ್ರೆಂಡ್ ದೀಪಕ್ ಅಂತ ಹೇಳ್ಕೊಳ್ಳೇಬೇಕು. ಏನಕ್ಕಂದ್ರೆ ನಾವು ತುಂಬ ಜೀವನದಲ್ಲಿ ಒಂದು ಅತಿ ಕಾ ಹೆಚ್ಚು ವರ್ಷಗಳನ್ನು ಕಳೆದಂಥದ್ದು. ಇವತ್ತಿಲ್ಲ ಅವನು, ಆ್ಯಕ್ಚುಲಿ ಆಕ್ಸಿಡೆಂಟಲಿ ಸತ್ತೋಗ್ಬಿಟ್ರು ಅವರು.
ಓ, I'm sorry sir.
And so ನಾವು ಏನು ಮಾಡಿದ್ವಿ, ಮನೇಲಿ ಕಷ್ಟ ಎಲ್ಲ ನೋಡಿಬಿಟ್ಟು ಹಿಂಗೆ ಹಿಂಗೆ ಎಂಟನೇ ಕ್ಲಾಸ್, ಒಂಬತ್ತನೇ ಕ್ಲಾಸು, ಒಂಬತ್ತನೇ ಕ್ಲಾಸ್ವರೆಗೂ ತುಂಬಾ ಪರಿಸ್ಥಿತಿ ತುಂಬ ಕೆಟ್ಟ ಅದು ಮೀರೋಗಿತ್ತು. ನಾವು ಮನೆ ಬಿಟ್ಟು ಓಡೋದ್ವಿ.
ನೀವಿಬ್ರು,
ಅವನು ನಾನು ಮನೆ ಬಿಟ್ಟು ಓಡೋದ್ವಿ.
ನೀವು ದೀಪಕ್ ಅವರು.
ಹ್ಞೂ ದೀಪಕ್ ಅನ್ನೋನು ಮನೆ. ಅದು ಡಿಫೈಯಿಂಗ್ the odds ಅಂತ ಲಂಡನಲ್ಲಿ ಪ್ರಿಂಟ್ ಆಗಿದೆ ಬುಕ್ಕು.
ಹ್ಞೂ,
ನನ್ನ ಲೈಫ್ ಸ್ಟೋರಿ ಇದೆ ಅದರಲ್ಲಿ,
ಅದೇ ನಿಮ್ಮ ಬದುಕಿನ ಕಥೆ ಇದೆ ಅಲ್ಲಿ, ನಾನು ಓದಿದ್ದೀನಿ ಅದು.
ಡಿಫೈಯಿಂಗ್ the odds ಅಂತ.
ಹೌದು ಹೌದು, ಅದರಲ್ಲಿ ಅವರದ್ದು ಮೆನ್ಷನ್ ಮಾಡಿದ ಕಥೆ ಅದು ಇದೆ.
ಅದು ಹೌದು, ಅದರಲ್ಲೂ ಅವನ ಹೆಸರು ಇದೆ.
ಅದೇ.
ಅದಕ್ಕೋಸ್ಕರ ನಾನು ಇವತ್ತು ಹೇಳ್ತಾ ಇದ್ದೆ. ಆ ಬುಕ್ಕು ಇದೇ ಕೊಡ್ತೇನೆ ನಾನು ಕಾಪಿ ನೀವು. ಅದು ಆ ಥರ ಒಂದು ಸ್ಟ ಇದು. ಸೊ ಆ ದಿನಗಳಲ್ಲಿ ಏನಾಯಿತು, ನಾವೇನು ಮಾಡೋದು ಅಂದಾಗ ಅವನಿಗೆ ಆ ಎಕ್ಸ್ಪೋಜರ್ ಇತ್ತು, ಟ್ರೈನಲ್ಲಿ ಹೋಗೋದು ಬರೋದು ಡೆಲ್ಲಿ, ಸ್ವಲ್ಪ ಹಿಂದಿ ಪಂಜಾ ಪಂಜಾಬೀಸ್ ಅವರು.
ಹ್ಞೂ ಹೌದು, ಹಿಂದಿ ಗೊತ್ತು,
ಸೊ ಹಂಗಾಗಿ ನಮ್ಮ ನಮಗೂ ಸ್ವಲ್ಪ ಹಿಂದಿ ಪಂಜಾಬಿ ಎಲ್ಲ ಅಭ್ಯಾ ಅವ್ರ ಮನೆ ವಾತಾವರಣದಲ್ಲಿ ಬೆಳೀತಾ ಇದ್ವಿ ಸುತ್ತಮುತ್ತ.
ಕಲಿಸ್ತಾ ಇದ್ರು.
ಸೊ ಕೊನೆಗೆ ಏನು ಮಾಡಿ ಏನಾದರೂ ಮಾಡಲೇಬೇಕು ಅಂತೇಳಿ ಆವಾಗೆಲ್ಲ ಪಿಕ್ಚರ್ಗಳು ನೋಡ್ತಾ ಇದ್ವಿ. ಅಮಿತಾಬ್ ಬಚ್ಚನ್ ಯಾರು ಸ್ಫೂರ್ತಿ ಅಂದ್ರಲ್ಲ, ಅಮಿತಾಬ್ ಬಚ್ಚನ್. ಅಮಿತಾಬ್ ಬಚ್ಚನ್ ಮೂರು ಅವರಲ್ಲಿ ಕೋಟ್ಯಾಧಿಪತಿ ಆಗ್ಬಿಡ್ತಾನೆ ಪಿಕ್ಚರಲ್ಲಿ, ತ್ರಿಶೂಲಲ್ಲಿ.
ಅದೇ ನಿಮ್ಮ ಅದೇ ಬದುಕಿನ ಕಥೆ ಓದ್ತಾ ಇರ್ಬೇಕಾರೆ ನಾನು ನಿನ್ನೆ ಅದ್ರಲ್ಲಿ ನೋಡಿದೆ, ಅಮಿತಾಬ್ ಬಚ್ಚನ್ ಅವರು ನಿಮ್ಮ ಬದುಕಲ್ಲಿ ತುಂಬಾ ದೊಡ್ಡ ಪಾತ್ರ ವಹಿಸಿದ್ದಾರೆ ಅಂತ.
ಹಾಂ ಹೌದು, ಕರೆಕ್ಟ್. ಸೊ ಹಂಗಾಗಿ ಬರೀ ತ್ರೀ ಅವರ್ಸಲ್ಲಿ he becomes a millionaire ಸಿನಿಮಲ್ಲಿ.
cinema ಟೈಮಲ್ಲಿ
ಸೊ ನಾವ್ಯಾಕೆ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಅವ್ರು ಅಮಿತಾಬ್ ಬಚ್ಚನ್ ಥರ ನಾವ್ಯಾಕೆ ಆಗ್ಬಾರ್ದು ಅಂತ, ಚಿಕ್ಕ ಮಕ್ಳು ನಮ್ಗೇನು ಅಷ್ಟೊಂದು ಆಗ್ಬಿಡ್ಬೋದು ಅಂತ.
ಎಲ್ಲಿ ಎಲ್ಲಿ ನೋಡಿದ್ರೆ ಸಿನಿಮಾ ಅದು?
ಅದು ಊರ್ವಶಿ.
ಊರ್ವಶಿನಲ್ಲಿ, ಬೆಂಗಳೂರಲ್ಲಿ.
ಹ್ಮ್ ಹ್ಮ್ ಬೆಂಗಳೂರು ನಾವು ಇದ್ದಿದ್ದೇ ವಿಲ್ಸನ್ ಗಾರ್ಡನ್, ಲಕ್ಕಸಂದ್ರ
ಓ, ನಿಮಗೆ ಜ್ಞಾನೋದಯವಾದ ಸ್ಥಳ ಊರ್ವಶಿ ಥಿಯೇಟ್ರಾ?
ಆಗ್ಬೋದು ಊರ್ವಶಿ ಥಿಯೇಟ್ರ್. ಅದಕ್ಕೆ ನಾವು ವಾಕಿಂಗ್ ಡಿಸ್ಟೆನ್ಸ್ ನಮ್ಗದು.
ಹೌದು, ಇತ್ತು, ಹೌದು, ಕರೆಕ್ಟ್.
ಮಶಾನ ದಾಟಿದ್ರೆ ಊರ್ವಶಿ ನಮ್ಗಲ್ಲಿ. ಊರ್ವಶಿ ಅದೆಲ್ಲ ಹಳೆ ಥಿಯೇಟ್ರ್ ಆವಾಗ. ಸೊ ಅಲ್ಲಿ ಹಾಗಾಗಿ ಅಮಿತಾಬ್ ಬಚ್ಚನ್ is ನಮಗೆ ಒಂದು ಒಂದು ಇನ್ಸ್ಪಿರೇಷನ್, ಒಂದು ಸ್ಫೂರ್ತಿ. ಏನಕ್ಕಂದ್ರೆ ಅವರು ಪಿಕ್ಚರಲ್ಲಿ ಒಂದು ಮೂರು ಗಂಟೆ ಸಮಯದಲ್ಲಿ ಏನೂ ಇಲ್ದಿರೋನು ಒಬ್ಬ ಶೂ ಪಾಲಿಶ್ ಮಾಡ್ತಾ ಮಾಡ್ತಾ ದೊಡ್ಡ ಮಿಲಿಯನರ್ ಆಗ್ತಾನೆ ಅಂತ ಫಿಲಮ್ಗಳೆಲ್ಲ ನೋಡ್ತಾ ನೋಡ್ತಾ ನಾವು ಬಾಂಬೆ ಓಡೋದ್ವಿ,
ಓ, ಬಾಂಬೆ ಓಡೋಗ್ಬಿಟ್ರಿ.
ಬಾಂಬೆ ಓಡೋದ್ವಿ ಇಬ್ರು. ನಾ
ಆ ಸಿನಿಮಾದಲ್ಲೂ ಅಮಿತಾಬ್ ಬಚ್ಚನ್ ಓಡೋಗ್ತಾರಾ?
ಹ್ಮ್ ಇಲ್ಲ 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 ಹಂಗೆ ನಾವು ಏನದು ಬಾಂಬೆ ಅನ್ನೋದು ಒಂದು ದೊಡ್ಡ ಇದು ಹ್ಮ್ ಅಲ್ವಾ ನಮ್ಗೆ, ಮಾಯಾನಗರ.
ಕಲ್ಪನೆ ಸಿಟಿ, ಮಾಯಾನಗರಿ,
ನಮ್ಗೆ ಆವಾಗ ಅದು ಬಾಂಬೆ ಹೋಗ್ಲೇಬೇಕು ನೋಡ್ಲೇಬೇಕು ಅನ್ನೋದು ಏನ್ ಮಾಡಿದ್ವಿ, ಟ್ರೈನ್ ಹತ್ತಿ ಅದೇನು ಹಿಂದೆ ಟಿಕೆಟ್ ಇಲ್ಲ ಏನಿಲ್ಲ, ಹಂಗೆ ಹತ್ಬಿಟ್ಟು ಜನರಲಲ್ಲಿ ಆ ಬೋಗಿಗಳಲ್ಲಿ ಹಿಂದೆ ನಿಂತ್ಕೊಂಡು ಹೋದ್ವಿ.
ಜನರಲ್ಲು,
ನಾನು ಅವನು ಓಡೋಗ್ಬಿಟ್ವಿ ದೀಪಕ್.
ನೀವು ದೀಪಕ್ಕು.
ಯಾಕಂದ್ರೆ ಅವ್ನಿಗೆ ಎಕ್ಸ್ಪೋಜರ್ ಇತ್ತು.
ಒಂಬತ್ತನೇ ಕ್ಲಾಸಲ್ಲಿ ಇದ್ದಾಗಲೇ, ಅಂದ್ರೆ ಹತ್ತಕ್ಕೆ ಬರ್ತಾ ಬರ್ತಾ ಇದ್ರಿ ಈಗ ನೀವು.
ಹದಿನಾರನೇ ವಯಸ್ಸು ನನಗೆ. ಹ್ಮ್ ಬರ್ತಾ ಇದ್ವಿ.
ಹಾಂ,
ಡಿಸ್ಕಂಟಿನ್ಯೂ ಆಯ್ತು ನಾನು ಸ್ಟಡಿ. ನೈನ್ತ್ ಆದ ತಕ್ಷಣ ಡಿಸ್ಕಂಟಿನ್ಯೂ ಆದ. I am a ninth standard student ಅಷ್ಟೇ ಜೀವನದಲ್ಲಿ.
ಏನ್ ಸರ್ ಹಿಂಗೆ ಹೇಳ್ತಾ ಇದ್ದೀರಾ?
ಓಕೆ,
ಕೇಂದ್ರ ಸರ್ಕಾರ ಜೊತೆ ವ್ಯವಹರಿಸ್ತಾ ಇದ್ದೀರಾ ಈಗ ನೀವು?
ಒಂಬತ್ತನೇ ಕ್ಲಾಸು ಮಾತ್ರ ನಾನು ಓದಿದ್ದಷ್ಟೇ, ಒಂಬತ್ತನೇ ಕ್ಲಾಸ್ ಅಷ್ಟೇ ಪ ಆಗಿದ್ದು ನಾವು. ಸೊ ನಂತರದಲ್ಲಿ ಅದೊಂದು ಅದನ್ನ ಮಾಡಿದ್ರೆ ನಾವು ಇಡೀ ದಿನ ಶೂಟ್ ಎಲ್ಲ ಮಾಡಬೇಕು. ಸೊ ಜಸ್ಟ್ ಶಾರ್ಟ್ ಆಗಿ ಹೇಳ್ಬೇಕಂದ್ರೆ ಹಂಗೆ ಒಂದು ಒಂದು ಜೀವನದಲ್ಲಿ ಅದೊಂದು ಮಾಡಿದ್ವಿ. ಆಮೇಲೆ ಅಲ್ಲಿ ನಮ್ಗೇನಾಗೋಯ್ತು, ಈ ದೀಪಕ್ ಅಂತ ಇದ್ನಲ್ಲ, ಅವನು ಬಂದು ಸ್ವಲ್ಪ ಇವಾಗ ನಾರ್ತ್ ಇಂಡಿಯನ್, ಅವ್ರ ಬ್ರದರ್ ಇನ್ ಲಾ ಒಬ್ರು ಬ್ರಿಗೇಡ್ ರೋಡಲ್ಲಿ ಕೊಲ್ಹಾಪುರ ಚಪ್ಪಲ್ ಇಟ್ಟಿದ್ರು, ವೆರಿ ಫೇಮಸ್ ಕಾಬ್ಲರ್ ಶೂಸ್ ಅಂತ. ಈಗಲೂ ಆ ಸೆಂಟ್ ಪ್ಯಾಟ್ರಿಕ್ ಕಾಂಪ್ಲೆಕ್ಸ್ ಅಲ್ಲಿ ಇದೆ ಅಂಗಡಿ, ಅದು ಕಾರ್ನರಲ್ಲಿ, ಬ್ರಿಗೇಡ್ ರೋಡ್ ಕಾರ್ನರಲ್ಲಿ.
ನೋಡಿದ್ದೀನಿ
ಆವಾಗ ಚಪ್ಪಲಿ ನಾವು ಆವಾಗ ಆವಾಗ ಅಲ್ಲಿ ಹೋಗ್ತಿದ್ವಿ, ಅವ್ನ ಬ್ರದರ್ ಇನ್ ಲಾ ಅಂಗಡಿ ಅಂದ್ಬಿಟ್ಟು ರೋಡಿಗೆ.
ಬ್ರಿಗೇಡ್ ರೋಡ್,
ಆ್ಯಕ್ಚುಲಿ ನಮ್ಮ ಜೀವನ ಸ್ಟಾರ್ಟ್ ಆಗಿದೆ Brigade Road, Brigade Road M G ರೋಡಲ್ಲೇ, ಹಾಂ ಫುಟ್ಪಾತಲ್ಲಿ.
brigade ರೋಡಲ್ಲೇ, brigade road ಫುಟ್ಪಾತಲ್ಲಿ.
ಸೊ ಏನಾಗೋಯ್ತು, ಸರಿ ಚಪ್ಪಲ್ಗಳು. ಆಮೇಲೆ ಹೋದ್ವಿ, ಒಂದು ಕಷ್ಟಪಟ್ವಿ ಬಾಂಬೆಯಲ್ಲಿ, ಏನೂ ಆಗಲಿಲ್ಲ, ವಾಪಸ್ ಬಂದ್ಬಿಟ್ವಿ ಹಂಗೆ ಹಿಂಗೆ. ಅಲ್ಲೊಬ್ಬ ಅವ್ರ ಬ್ರದರ್ ಇನ್ ಲಾದೊಬ್ಬ ಫ್ರೆಂಡ್ ಸಿಗ್ದ ಅವನು, ಅವನ ಹತ್ರ ದುಡ್ಡು ಇಸ್ಕೊಂಡು ವಾಪಸ್ ಅವ್ನು ಬೈದು ಕಳಿಸ್ಬಿಟ್ಟ ನಮ್ಮನ್ನು.
ಹ್ಞೂ, ಯಾಕೆ ಬಂದ್ರಿ ಮನೆ ಬಿಟ್ಟು ಅಂತ.
ಅವ್ನು ಚಪ್ಪಲ್ ಸಪ್ಲೈಯರ್ ಅವನು ಇವ್ರಿಗೆ. ಆಮೇಲೆ ಹಿಂಗೆ ಹೋಗ್ತಾ ಬರ್ತಾ ಏನಾಯಿತು, ನಮ್ಗೆ ಎರಡು ಜೀವನದಲ್ಲಿ ಎರಡು ಪ್ರಾಡಕ್ಟ್ನ ಮಾರಿ ನಾವು ಮೇಲೆ ಬಂದ್ವಿ.
ಏನು ಸರ್?
ಒಂದು ಚಪ್ಪಲಿ, ಒಂದು shirts, export rejected shirts.
ಹಾಂ, Shirts, ಹಾಂ
ಎರಡು ಎರಡು ಡಿಫ್ರೆಂಟ್. ಒಂದು ಕೊಲ್ಹಾಪುರ, ಕೊಲ್ಹಾಪುರ ಚಪ್ಪಲಿ, ಕೊಲ್ಹಾಪುರ ಚಪ್ಪಲಿ.
ಹಾಂ, ಚಪ್ಪಲಿ,
ನನಗಿನ್ನೂ ಜ್ಞಾಪಕ ಇದೆ, ಆವಾಗ ನಾವು ಒಂದು ಐದು ಸಾವಿರ ರೂಪಾಯಿ ಏನೋ ನಾವು ಕಲೆಕ್ಟ್ ಮಾಡ್ಕೊಂಡ್ವಿ. ಅಮ್ಮ ಹತ್ರ ಎಲ್ಲ ಕಿತ್ಕೊಂಡು ಕೂಡ ಹಾಕಿದ್ದು ಏನಾದರೂ ಮಾಡಲೇಬೇಕು ಅಂತೇಳಿ. ಆ ಕಾಲದಲ್ಲಿ ಐದು ಸಾವಿರ ರೂಪಾಯಿ ದೊಡ್ಡ ಕಾಸದು.
ದೊಡ್ಡ ಕಾಸದು.
ಇಬ್ಬರು ಸೇರಿ ಕೊಲ್ಲಾಪುರಕ್ಕೆ ಬಸ್ಸಿಗೆ ಹತ್ತಿದ್ವಿ. ನಲ್ವತ್ತೈದು ರೂಪಾಯಿ ಹಂಗೆ ನೂರು ಜೊತೆ ಚಪ್ಪಲಿ ತಗೊಂಡ್ವಿ
Forty five rupees each pair.
Each pair.
ಹಾಂ,
ಸೀದಾ ಬಂದು ಬೆಂಗಳೂರಲ್ಲಿ ನೂರು ರೂಪಾಯಿಗೆ ಮಾರಿದ್ವಿ.
ಎಲ್ಲಿ?
ಬ್ರಿಗೇಡ್ ರೋಡ್ ಫುಟ್ಪಾತ್ ಅಲ್ಲ, ಒಂದು ಅಂಗಡಿ ಕೊಟ್ಬಿಟ್ವಿ.
ಬ್ರಿಗೇಡ್ ರೋಡ್ ಫುಟ್ಪಾತಲ್ಲಿ. ಹಾಂ, ಅಂಗಡಿಗೆ ಸೇಲ್ ಮಾಡ್ಬಿಟ್ರಿ ಬಲ್ಕಾಗಿ.
ಹಾಂ ಹಾಂ ಆಯ್ತಾ.
ಹಾಂ,
ಸೊ ನಮಗೆ five thousand rupees profit direct ಆ ದಿನಗಳಲ್ಲಿ.
ಹ್ಞೂ, ಹೌದು
ನಂತರ ಏನು ಮಾಡಿದ್ವಿ, ಹಿಂಗೆ ಆ ಬ್ರಿಗೇಡ್ ರೋಡಲ್ಲಿ ಇರಬೇಕಾದ್ರೆ ಇವತ್ತೂ ಅಲ್ಲಿ ಒಂದು ಗಾ ಗೀತಾ ಗಾರ್ಮೆಂಟ್ಸ್ ಅಂತ ಇದೆ, ಗೀತಾ ಎಕ್ಸ್ಪೋರ್ಟ್ಸ್ ಬ್ರಿಗೇಡ್ ರೋಡಲ್ಲಿ. ಏನು ಕೆ ಜಿ ಲೆಕ್ಕದಲ್ಲಿ ಬಟ್ಟೆ ಮಾರ್ತಾರೆ ಇವತ್ತು, ಇನ್ನರ್ ವೇರ್, ಕಾಚ ಬನೀನು ಅದೆಲ್ಲ ಮಾರ್ತಾರೆ. ಅದು ಸಿಗುವಂಥದ್ದು ತಿರುಪೂರಲ್ಲಿ, ತಮಿಳ್ನಾಡು ತಿರುಪೂರಲ್ಲಿ ಇವತ್ತು ಇದೆ ಅದು.
ಹೌದು, ಹಾಂ, ತಮಿಳ್ನಾಡಲ್ಲಿ
ಮಂಗಳವಾರ ಮಂಗಳವಾರ ಮಾರ್ಕೆಟ್ ಅದು. ಟ್ಯೂಸ್ಡೇ ನೈಟಲ್ಲಿ ಮಾರ್ಕೆಟ್, ರೋಡೆಲ್ಲ ಮಾರ್ಕೆಟ್ ಅದು. ಕೆ ಜಿ ಕೆ ಜಿ ಮೂವತ್ತು ರೂಪಾಯಿ, ಹತ್ತು ಕಾಚ ಸಿಗ್ಬಿಡುತ್ತೆ. ನಾವು ಒಂದು ಕಾಚ ಮೂವತ್ತು ರೂಪಾಯಿ. ಒಂದು ಎಕ್ಸಾಂಪಲ್ ಇನ್ನರ್ ವೇರ್, ಇನ್ನರ್ ವೇರ್. ಹಂಗಾಗಿ ಆಮೇಲೆ ಏನಾಗೋಯ್ತು, ಈ ಎಕ್ಸ್ಪೋರ್ಟ್ ರಿಜೆಕ್ಟೆಡ್ ಶರ್ಟ್ಸ್ ಅಂತ ಆವಾಗ ಈ ಇವತ್ತು Karnataka ದಲ್ಲಿ ಬೆಂಗಳೂರು ಬಂದು is a garment hub. But ಆ ಕಾಲದಲ್ಲಿ Madras was the garment hub, Madras city.
ಹೌದಾ?
So ನಮಗೆ ಒಂದು ಈ ಬ್ರಿಗೇಡ್ ವಾತ ಓಡಾಡುತ್ತಾ ನಮಗೆ ಒಂದು ನೆಟ್ವರ್ಕ್ ಕನೆಕ್ಷನ್ ಸಿಕ್ತು, ಏನು ಈ ಎಕ್ಸ್ಪೋರ್ಟ್ ರಿಜೆಕ್ಟೆಡ್ ಶರ್ಟ್ ತಿರುಪೂರು ಇನ್ನೊಂದು ಮತ್ತೊಂದು ಅಂತ. ಆವಾಗ ಈ ಒಂದು ಹತ್ತು ಸಾವಿರ ರೂಪಾಯಿ ಎತ್ಕೊಂಡು ನಾವು ಮದ್ರಾಸ್ಗೆ ಹೋದ್ವಿ. ಮದ್ರಾಸ್ಗೆ ಅಲ್ಲಿ ನಮಗೆ ಒಂದು ಐವತ್ತು ರೂಪಾಯಿ ಹಂಗೆ ಎಕ್ಸ್ಪೋರ್ಟ್ ರಿಜೆಕ್ಟೆಡ್. ನಾನು ಯಾವಾಗಲೂ ಬ್ಲೂ ಶರ್ಟೇ ಹಾಕೋದು, ಓಕೆ.
ಹ್ಞೂ, ಹೌದು, ನೋಡಿದ್ದೀನಿ.
ಏನಕ್ಕೆ ಅದಕ್ಕೊಂದು ಸ್ಪೆಷಲ್ ಇದಿದೆ, ಕಾರಣ ಇದೆ. ಬ್ಲೂ ಶರ್ಟ್ಸ್ ಎತ್ಕೊಂಡ್ಬಂದ್ವಿ, ನಮಗೆ ಬೈ ಚಾನ್ಸ್ ಬ್ಲೂ ಶರ್ಟ್ ಸಿಕ್ತು. ನೂರು ಬ್ಲೂ ಶರ್ಟ್, ಒಂದು ಎಂಬತ್ತು ಪರ್ಸೆಂಟ್ ಬ್ಲೂ ಶರ್ಟ್ಸ್, ಒಂದು ವೈಟ್ ಇಪ್ಪತ್ತು ಪರ್ಸೆಂಟ್. ನಾನಿರೋದು ಮೈಕೋ ಮುಂದೆ,
ಆಡುಗೋಡಿ.
ಬಾಷ್ ನಮ್ಮ ಸ್ಕೂಲ್ ಇರೋದು ಅಲ್ಲೇ, ಅದಕ್ಕೊಂದು ದೊಡ್ಡ ಹಿಸ್ಟ್ರಿ ಇದೆ.
ಹೌದು.
ಸೊ ಏನು ಮಾಡಿದ್ವಿ, ನಮಗೆ ಗೊತ್ತಿಲ್ಲ, ಎತ್ಕೊಂಡು ಬಂದ್ವಿ. ಸೊ ಎಲ್ಲ ಮಾರಬೇಕಲ್ಲ, ಏನು ಮಾಡೋದು ಅಂತ ಹೇಳಿದ್ರೆ, ಆಮೇಲೆ ನೋಡಿದ್ರೆ ಯೂನಿಫಾರ್ಮ್ ಶರ್ಟ್ ಬಂದು ಎಕ್ಸ್ಪೋರ್ಟ್ ರಿಜೆಕ್ಟೆಡ್ ಶರ್ಟ್ಸ್. ಆವಾಗ Tata export rejected shirt, Tata ಕಂಪ್ನಿದು, ನಮಗೆ ಐವತ್ತು ರೂಪಾಯಿಗೆ ಸಿಕ್ಕಿದ್ದು ಪ್ಯಾಕ್ಡ್.
ಆ ಕಡೆ ಹೌದು,
ಇವಾಗೂ ನಿಮಗೆಲ್ಲ ನೂರು ರೂಪಾಯಿ ಇವತ್ತು ಸಿಗ್ಬೋದು, ಸಿಕ್ಬಿಡುತ್ತೆ.
ಸಿಗ್ಬೋದು. ಹೌದು.
ಸೊ ಏನು ಮಾಡಿದ್ವಿ, ಎತ್ಕೊಂಡ್ಬಂದು ಮೈಕೋ ಗೇಟ್ ಮುಂದೆ ಹಾಕಿದ್ವಿ ಲಂಚ್ ಅವರಲ್ಲಿ.
ಹಾಂ ಹಾಂ
ಅರ್ಧ ಗಂಟೆಲಿ ನೂರು ಶರ್ಟ್ ಖಾಲಿ, ಹಂಡ್ರೆಡ್ ರುಪೀಸ್ ಹಂಗೆ ಮಾರಿದ್ವಿ.
ಎಂಪ್ಲಾಯೀಸ್ಗೆ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಲಾಭ, ಹತ್ತು ಸಾವಿರಕ್ಕೆ ಹತ್ತು ಸಾವಿರ ಲಾಭ.
ಆಯ್ತಾ, ಸೀದಾ ಆ ದುಡ್ಡು ಎತ್ಕೊಂಡು ತಾಜ್ ರೇಸ್ ಕೋರ್ಸ್ ರೋಡ್ ತಾಜ್ ಇದಕ್ಕೆ, ಆವಾಗ ನಾನು ಸೆವೆಂಟೀನ್ ಇಯರ್ಸ್ ನನಗೆ, ತಾಜ್ ವೆಸ್ಟ್ ಎಂಡ್ಗೆ ಹೋದ್ವಿ.
ತಾಜ್ ವೆಸ್ಟ್ ಎಂಡ್ಗೆ ಏನಕ್ಕೆ?
ಆಸೆ
ಕಾಫಿ ಕುಡಿಯೋಕ?
ಬರ್ತೇನೆ. ಸೊ ಏನಾಯ್ತು, ಹವಾಯಿ ಚಪ್ಪಲ್,
ಹ್ಞೂ
ಬಟ್ ಇವನಿಗೆಲ್ಲ ಎಕ್ಸ್ಪೋಸರ್ ಇತ್ತಲ್ಲ, ಈ ಪಿಕ್ಚರ್ಗಳು ನೋಡ್ತಾ ಇದ್ವಲ್ಲ, ಹೀರೋಗಳು ಹೋಗಿ ದೊಡ್ಡ ಸ್ಟಾರ್ ಹೋಟೆಲ್ ಕುತ್ಕೊಳ್ಳೋದು ಎಲ್ಲ, ದೇವಾನಂದ್ ಎಲ್ಲ ಕುತ್ಕೊಳ್ಳೋದು ಅಂತೆಲ್ಲ. ಸೊ ಹಂಗೆ ನಾವೇನು ಮಾಡಿ ಸೀದಾ ಇದಕ್ಕೆ ಹೋದ್ವಿ. ಆ ಕಾಲದಲ್ಲಿ ಸೀದಾ ಹೋಗಿ ಹದಿನೇಳನೇ ವರ್ಷದಲ್ಲಿ ಒಂದು ಬಿಯರ್ ಆರ್ಡರ್ ಮಾಡಿದ್ವಿ.
ಹಾಂ, ತಾಜ್ ವೆಸ್ಟ್ ಎಂಡಲ್ಲಿ ಇರಲಿ ಇರಲಿ.
ಓಕೆ, ಇದೆಲ್ಲ ಆಫ್ the record, ಆದ್ರೆ ನಾವು ಲೈಫ್ ಸ್ಟೋರಿ ಇದು ಹೇಳ್ತಾ ಇದ್ದೀನಿ.
ಹೌದು, ಹಾಂ,
ದುಡ್ಡು ಅಂದರೆ ನಮ್ಮ ಕೆಪಾಸಿಟಿ, ನಾವು ದುಡ್ಡು ಸಂಪಾದನೆ ಮಾಡಬಹುದು ಅನ್ನೋದು ನಮಗೆ ಗೊತ್ತಾಗ್ಬಿಡ್ತು, ಧೈರ್ಯ ಬಂದ್ಬಿಡ್ತು.
ಧೈರ್ಯ ಬಂತಲ್ಲ,
ಒಂದು ಒಂದು ದಿನದಲ್ಲಿ ನಾವು ಹತ್ತು ಸಾವಿರ ರೂಪಾಯಿ ಮಾಡ್ತೀವಿ ಅಂತ ನಾವು ತನಕ ಆ ಕಾಲದಲ್ಲಿ ಅದು ಲಕ್ಷ ಇದ್ದಂಗೆ, ಇವತ್ತು ಒಂದು ಕೋಟಿ ಇದ್ದಂಗೆ ಇವತ್ತು. ಹತ್ತು ಸಾವಿರ ರೂಪಾಯಿ ಸಿಕ್ತು. ಸರಿ ಹೋದ್ವಿ, ಒಂದು ಬಿಯರ್ ಕುಡಿದ್ವಿ, ಹೋಗಿ ಸೋಫಾ ಇದೆ ಇದೇ ಥರ ಸೋಫಾಗಳ ಮೇಲೆ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡ್ವಿ ತಾಜ್ ವೆಸ್ಟ್ ಎಂಡಲ್ಲಿ ಹಂಗೆ.
ಬಿಸ್ನೆಸ್ ಮ್ಯಾನ್ ಆಗ್ಬಿಟ್ರಿ ಅಂತ.
ಹಾಂ, ಸೊ ಅದು ನಮಗೆ ಒಂದು ಸ್ಫೂರ್ತಿ ಬಂದ್ಬಿಡ್ತು, ಅದೇ ಸ್ಫೂರ್ತಿ. So brigade Tirupur, Bombay, Kolhapur chappals famous ಆಗ್ಬಿಟ್ವಿ ನಾವು ಜೀವನದಲ್ಲಿ.
ಹಾಂ
ಕೊಲ್ಹಾಪುರ ಚಪ್ಪಲ್ ಅಂದರೆ ರಾಜಾನಾಯಕನ ಥರ ಆಗೋಯ್ತು. ಅಷ್ಟೊಂದು ಏನು ಆ ರೋಡಲ್ಲಿ ಎಷ್ಟು ಜನ ಇದ್ದಾರೋ ಎಲ್ರಿಗೂ ನಾವೇ ಸಪ್ಲೈಯರ್ಸು. ಫಸ್ಟ್ ಫುಟ್ಪಾತಲ್ಲಿ ಮಾರಿದ್ವಿ, ಮೈಕೋ ಗೇಟ್ ಮುಂದೆ ಮಾರಿದ್ವಿ. ನಂತರದಲ್ಲಿ ಏನು ಮಾಡಿದ್ವಿ, ಅದನ್ನು ಮಲ್ಟಿಪ್ಲೈ ಮಾಡ್ತಾ ಮಾಡ್ತಾ ಏನು ಮಾಡಿದ್ವಿ ಹಂಗೆ. ಇನ್ನು ಇನ್ನು ಒಬ್ಬ ಪಂಜಾಬಿ ಫ್ರೆಂಡ್ಸು, ನನ್ನ ಫ್ರೆಂಡ್ಸ್ ಅಂತೂ ಯಾರು ಇರಲಿಲ್ಲ ನನಗೆ.
ಹ್ಞೂ ಹೌದೌದು, ಹಾಂ,
ಅವ್ನು ಅವನಿಗೆ ಅಂಕಲ್ಸು ಅವರೆಲ್ಲ ಸ್ವಲ್ಪ ಅವ್ರದ್ದು ರಿಲೇಟಿವ್ಸ್ ಜಾಸ್ತಿ ಇದ್ರು. They started supporting us. ನಮ್ಗೆ ಯಾರು ಇರಲಿಲ್ಲ, ನಮ್ಮ ಬ್ಯಾಕ್ಗ್ರೌಂಡಲ್ಲಿ ಯಾರಿಲ್ಲ, ನಮ್ಗೆ ಜಾತಿನೇ ಗೊತ್ತಿರಲಿಲ್ಲ ಬಿಡಿ. ನಾಯಕಲ್ಲ ಅಂತ ಇವಾಗ ಸೇರ್ಕೊಂಡಿದ್ದು, ಯಾವ ಜಾತಿ ಅಂತ ಕೂಡ ಗೊತ್ತಿರಲಿಲ್ಲ. ರಿಸರ್ವೇಷನ್ ಬಿಟ್ಟಾಗಿ ಏನು ಗೊತ್ತಿತ್ತು ನಮಗೆ?
ಗೊತ್ತಿಲ್ಲ, ಬಡತನ ಗೊತ್ತಿದೆ,
ಸೊ ಬಡತನ ಗೊತ್ತಿತ್ತು ಅಷ್ಟೇ. ನಾನು ಹೇಳಿದ್ವಲ್ಲ, ಅನ್ನನೇ ತಿಂತಿರ್ಲಿಲ್ಲ ನಾವು.
ಬಡತನ ಗೊತ್ತಿತ್ತು, ಹಸಿವು ಗೊತ್ತಿತ್ತು.
ಹಸು ಹಸಿವು ಹಸು ಅಂತೂ ತುಂಬ ಗೊತ್ತಿತ್ತು. ಹ್ಞೂ ಸೊ ಹಂಗಾಗಿ ಜಾತಿಯ ಪ್ರಶ್ನೆನೇ ಬರಲಿಲ್ಲ ನಮಗೆ. ಅವ್ರು ಹಿಂಗೆ ಮಾಡೋದು ಹಿಂಗೆ ಮಾಡೋದು ಅಂತ ಇವಾಗೆಲ್ಲ ಹೇಳ್ಕೊಳ್ತಾರೆ, ಬಟ್ ಅಂಥ ಒಂದು ವಾತಾವರಣ ಪರಿಸ್ಥಿತಿ ನಮಗೆ ಬರಲಿಲ್ಲ. ಬಟ್ ಬಡತನ ಇತ್ತು. ಸೊ ಹಿಂಗಾಗಿ ಇದನ್ನು ಇದನ್ನು ಮಲ್ಟಿಪ್ಲೈ ಮಾಡ್ತಾ ಹೋದ್ವಿ ಬಿಸ್ನೆಸ್, ಮಲ್ಟಿಪಲ್ ಬಿಸ್ನೆಸಸ್ ಮಾಡಿದ್ವಿ ನಾವು. ಆಮೇಲೆ ಬರೀ ನೋಡಿ ಹದಿನೇಳಕ್ಕೆ ಸ್ಟಾರ್ಟ್ ಆಗಿದ್ದು, ಸೆವೆಂಟೀನ್ ಏಯ್ಟೀನ್ ನೈನ್ಟೀನ್ ಟ್ವೆಂಟಿ ಹಿಂಗೆ ಟ್ರಾವೆಲ್ ಮಾಡಿದ್ವಿ. ಬರೀ ಎರಡೇ, ಒಂದು ಬಾಂಬೆ,
ತಿರುಪೂರು,
ಬಾಂಬೆನೂ ಇಲ್ಲ, ಬಾಂಬೆನೂ ಬಿಟ್ಬಿಟ್ವಿ, ಓನ್ಲಿ ಕೊಲ್ಹಾಪುರ, ಕೊಲ್ಹಾಪುರ ಕೊಲ್ಹಾಪುರ ತಿರುಪೂರು, ಚೆನ್ನೈ.
ಕೊಲ್ಲಾಪುರ, ಕೊಲ್ಲಾಪುರ, ತಿರುಪೂರು, ಚೆನ್ನೈ,
ಸೊ ಹಂಗಾಗಿ ಭಾಷೆ ಕಲ್ತ್ಕೊಂಡ್ಬಿಟ್ವಿ ಆಟೋಮೆಟಿಕ್ಕಾಗಿ. ನಾವೇನು ಹಿಂದಿ ಹಿಂದಿ ತಮಿಳ್ ತೆಲುಗು ಎಲ್ಲ ಇವತ್ತು ಭಾಷೆ ನಾವು ಓದಿದ್ದೇನೂ ಇಲ್ಲ.
ಹಿಂದಿ, ತಮಿಳು ಎಲ್ಲ.
ಇವತ್ತು ಇಂಗ್ಲೀಷನ್ನು ಇವಾಗ ನಾನು ಆಂಧ್ರಾಗೆ ಹೋದರೆ ಆಂಧ್ರದಲ್ಲಿ ನಾನು ತೆಲುಗು ಭಾಷಣ ಮಾಡ್ತೀನಿ, ತೆಲುಗಲ್ಲಿ ಭಾಷಣ ಮಾಡ್ತೀನಿ, ತಮಿಳಲ್ಲಿ ಭಾಷಣ ಮಾಡ್ತೀನಿ ನಾನು.
ಅಂದರೆ ಬದು ಶಾಲೆ ಕಲಿಸೋ ಪಾಠಕ್ಕಿಂತ ಬದುಕು ನಿಮಗೆ ಕಲಿಸಿದೆ ಜಾಸ್ತಿ ಪಾಠ ಅಂತ.
ಜೀವನ ಕಲಿಸ್ತು, ಜೀವನ ಬದುಕು ನಮಗೆ ಒಂದು ಬದುಕಿನ ದಾರಿನ ತೋರಿಸ್ಕೊಡ್ತು, ಹಂಗಾಯ್ತು. ಸೊ ಹಿಂಗಾಗಿ ಬಿಸ್ನೆಸಸ್ ಮಾಡಿದ್ವಿ. ಹಿಂಗೆ ಒಂದ್ಸಲಿ ಒಂದು ಟ್ರೈನಲ್ಲಿ ನಾವು ಹೋಗ್ತಾ ಬರ್ತೀವಿ. ನನ್ನ ನನ್ನ ಕಂಪ್ನಿ ಇದೆ ಎಮ್ ಸಿ ಎಸ್ ಲಾಜಿಸ್ಟಿಕ್ಸ್ ಅಂತ, ಇಂಟರ್ನ್ಯಾಷನಲ್ ಅದು. ಚೆನ್ನೈ, ಬೆಂಗಳೂರು ಚೆನ್ನೈ ಹೋಗ್ತಾ ಇದ್ವಿ ನಾವು, ಬರ್ತಾ ಇದ್ವಿ ವಾಪಸ್ ಮದ್ರಾಸಿಂದ ಬೆಂಗಳೂರಿಗೆ ನಾವು ಟ್ರೈನಲ್ಲಿ ಬರ್ತಾ ಇದ್ವಿ. ಹೆಸರು ಕೂಡ ಮರ್ತೋಗ್ಬಿಟ್ಟೆ ನನಗೆ. ಗುಟ್ಕಾ, ಅದು ಗುಟ್ಕಾ ಅಲ್ಲ ಅಲ್ಲ ಅದನ್ನು ನಾನು ಜಾಸ್ತಿ ಹಾಕ್ತಿದ್ದೆ ಅನ್ಸಲ್ಲ, ಪಾನ್ ಸುಪಾರಿ, ಪಾನ್ಸ್ ಹ್ಞೂ ಪ್ಯಾಕೆಟ್ಸು.
ಹನ್ಸು ಹನ್ಸು ಆ, ಇದು ಹನ್ಸು ಪಾನ್ ಸುಪಾರಿ,
ಯಾವಾಗಲೂ ನಾನು ಸ್ಮೋಕಿಂಗ್ ಮಾಡಿಲ್ಲ, ಮಾಡೇ ಇಲ್ಲ ಇದುವರೆಗೂ. ಸೊ ಅದೊಂದು ಅಭ್ಯಾಸ ಇತ್ತು ನನಗೆ ಇದು.
ಸುಪಾರಿ ತಿನ್ನೋದು.
ಸೊ ಅದನ್ನು ಆವಾಗ ನನ್ನ ಬ ಎದುರುಗಡೆ ಯಾರೋ ಒಬ್ಬ ಹಾಕ್ತೆ, ನನ್ನ ಹತ್ರ ಇಲ್ಲ.
ಹ್ಞೂ ನಿಮ್ಗೆ ಹಾಕ್ಬೇಕು ಆಸೆ.
ಆದರೆ ಅವನು ಹಾಕ್ತಾನೆ, ಅವನು ಹಾಕ್ತಾನೆ, ಅವನು ಬಾಯಲ್ಲಿ ಸರಿ ಏನು ಮಾಡೋದು ಅಂತ ಹೋಗಿ ನನ್ನ ಫ್ರೆಂಡ್ ಇದ್ದ, ಏ ಹೋಗಿ ಕೇಳೋ ಅಂದೆ, ಒಂದು ಪ್ಯಾಕೆಟ್ ಇಸ್ಕೊಂಡು ದೀಪಕ್ಕೆ ಬೇರೆ. ಹಂಗಾಗಿ ಅವನು ಹೋಗಿ, ಅವನು ಸ್ವಲ್ಪ ಫಾಸ್ಟ್ ಇದ್ದ ಅವನು. ಸೊ ಅವನು ಹೋಗಿ ಒಂದು ಪ್ಯಾಕೆಟ್ ಕೊಡ್ತೇವೆ. ಅವರು ಅಯ್ಯರ್ಸ್, ಅವರು ಪಕ್ಕಾ ಅಯ್ಯರ್, ಅಯ್ಯಂಗಾರ್.
ಅಯ್ಯೋ ಸರ್,
ಹ್ಞೂ ಸೊ ಆ ಮನುಷ್ಯ ನಟರಾಜ್ ಅಂತ, ಅವನು ಇವತ್ತು ಬಾಂಬೆಲಿದ್ದಾರೆ ಅವರು. ಅವನು ಕೊಟ್ಟ ನಮ್ಗೆ. ಆಮೇಲೆ ಏನು ವಿಷಯ ಅಂತ ಹಂಗೆ ಮಾತು ಮಾತು ಶುರು ಆಯಿತು. ನಾವು ಬೆ ನೀವು ಬೆಂಗಳೂರು, ಹೌದು ಬೆಂಗಳೂರು, ನಾವು ಬೆಂಗಳೂರು ಒಂದು ಆಫೀಸ್ ಓಪನ್ ಮಾಡೋಕ್ಕೆ ಬರ್ತಾ ಇದ್ದೀವಿ, ಬಿಸ್ನೆಸ್ ಮಾಡೋಕ್ಕೆ ಅಂತ.
ಯಾರು ನಟರಾಜ್ ಅವರು?
ಹೌದು, ಅವರು ಮತ್ತು ಇನ್ನೊಬ್ಬರು ಅಲ್ಮೇಲು ಅಂತ ಲೇಡಿ, ಅವರಿಬ್ಬರು ಟ್ರಾವೆಲ್ ಮಾಡ್ತಾಯಿದ್ರು. ಸೊ ನಾವಾಗ ಹಿಂಗೆ ಮಾತಿಗೆ ಮಾತಿಗೆ ಬಂದು ಇಳಿಯೋ ಅಷ್ಟೊತ್ತಿಗೆ we became Friends.
friends.
ಸರಿ, ಏನು ಅಂದರೆ ಎಮ್ ಅವರು ಒಂದು ಮಲ್ಟಿ ಲೈನ್ ಕಂಟೈನರ್ಸ್ ಅಂತ ಒಂದು ಕಂಪ್ನಿ ಅವರು, ಇಂಟರ್ನ್ಯಾಷನಲ್ ಫ್ರೈಟ್ ಫಾರ್ವರ್ಡಿಂಗ್ ಲಾಜಿಸ್ಟಿಕ್ಸ್, ಒಂದು ಒಂದು ದೇಶದಿಂದ ನಮ್ಮ ದೇಶದಿಂದ ಇನ್ನೊಂದು ಕಡೆ ಕಂಟೈನರ್ಸ್ ಕಳಿಸ್ತಾರಲ್ಲ ಆ ಬಿಸ್ನೆಸ್ ಅವರು.
ಸರಿ,
ಅವರು ಚೆನ್ನೈಯಲ್ಲಿ ಆಫೀಸ್ ಇದೆ, ಬೆಂಗಳೂರಲ್ಲಿ ಆಫೀಸ್ ಮಾಡಬೇಕು ಅಂತ. ಆವಾಗ ನನ್ನ ಆ ಆಟ ಆಟ ಆ ಸಮಯದಲ್ಲಿ ನನ್ನ ಹತ್ರ ಒಂದು ಆಫೀಸ್ ಇತ್ತು ಮಡಿವಾಳದಲ್ಲಿ, ಮಡಿವಾಳ ಮೇನ್ ರೋಡಲ್ಲಿ ಬಾಡಿಗೆಗೆ ಒಂದು ಆಫೀಸ್.
ಮಡಿವಾಳದಲ್ಲಿ
ನಾವು ಒಂದು ರಿಯಲ್ ಮೇಯ್ನ್ ಇನ್ನೊಂದು ಏನಂದರೆ ನಾವು ರಿಯಲ್ ಎಸ್ಟೇಟಲ್ಲೂ ಇನ್ ಇನ್ವೆಸ್ಟ್ ಮಾಡಿದ್ವಿ ಆ ಕಾಲದಲ್ಲಿ. ಸೊ ರಿಯಲ್ ಎಸ್ಟೇಟ್ದು ಒಂದು ಆಫೀಸ್ ಇಟ್ಕೊಂಡಿದ್ವಿ ನಾವು. ನನ್ನ ಆಫೀಸ್ ಖಾಲಿ ಇದೆ, ಬೇಕಂದರೆ ನೀವು ನೋಡ್ಬೋದು. ಸೊ ನೆಕ್ಸ್ಟ್ ಡೇ ಹಂಗೆ ಅಷ್ಟೊತ್ತಿಗೆ ಹಂಗೆ ಮಾಡ್ತಾ ಬರ್ತಾ ನಾವೇ ಅವ್ರಿಗೆ ಮಡಿವಾಳದಲ್ಲಿ ಒಂದೇ ಒಂದು ಪ್ಯಾಕೆಟ್, ಎರಡು ರೂಪಾಯಿ ಪ್ಯಾಕೆಟ್ಗೆ ರೂಮ್ ಮಾಡಿ ಅವ್ರಿಗೆ, ಆಮೇಲೆ ಮತ್ತೆ ಅವ್ರನ್ನ ಕರ್ಕೊಂಡು ಬಂದು ಮಡಿವಾಳ ಎಲ್ಲ ತೋರಿಸಿದ ತಕ್ಷಣ ಕಂಟಿ ಸರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಆಮೇಲೆ ಮಾತಾಡೋದು.
ಒಂದು ಅಡಕೆ ಪಾಕೆಟಿಂದ ಶುರುವಾದ ಸ್ನೇಹ ಸಂಬಂಧ ಬಿಸ್ನೆಸ್ಗೆ ಬಂದು
ಬಿಸ್ನೆಸ್ಸಿಗೆ ಶುರುವಾಗಿ ನಾನೊಬ್ಬ ಆ ಕಂಪ್ನಿಗೆ ಡೈರೆಕ್ಟರ್ ಆಗಿ,
ಹಾಂ ಆ ಲಾಜಿಸ್ಟಿಕ್ಸ್ ಕಂಪ್ನಿಗೆ.
ಲಾಜಿಸ್ಟಿಕ್ಸ್ ಕಂಪ್ನಿಗೆ ಬೆಂಗಳೂರಲ್ಲಿ ನಾವೇ ಓಪನ್ ಮಾಡಿ ನಾವು ನಮ್ಮ ಜಾಗಕ್ಕೆ ಅಂತ ಕೊಟ್ವಿ.
ಹಾಂ ಹ್ಞೂ
ಎರಡು ಮೂರು ತಿಂಗಳಲ್ಲಿ ಅದಕ್ಕೆ ನಾನು ಪಾರ್ಟ್ನರ್ ಆಗಿಬಿಟ್ಟೆ.
ಓ ವೆರಿ ನೈಸ್.
ನಾನೇ ಅದಕ್ಕೆ ಒನ್ ಆಫ್ the partner ಆದೆ ನಾನು. ಆಮೇಲೆ Karnataka South India South India ನನ್ನ ಕಂಟ್ರೋಲಿಗೆ ಬಂತು. ಅದು ಆ ಆ ಕಾಲದಲ್ಲಿ ಇವಾಗ ಇವಾಗ ಈ ಜಾಗದಲ್ಲಿ ಕೂತ್ಕೊಂಡು ಇಡೀ ಪ್ರಪಂಚದಲ್ಲಿ ಬಿಸ್ನೆಸ್ ಮಾಡ್ಬೋದು. ಸೊ ಒಳಗಡೆ ನಾವು ಎಮ್ ಸಿ ಅದು M C S logistics private limited ಅಂತ. ಸೊ ಜೀವನದಲ್ಲಿ ಒಬ್ಬ ನೈನ್ತ್ ಸ್ಟ್ಯಾಂಡರ್ಡ್ ಫೇಲ್ ಪಾಸ್ ಆಗಿರೋ ಹುಡುಗ ಒಂದು ಕಂಪ್ನಿಗೆ ಡೈರೆಕ್ಟ್ ಆಗ್ತಾನೆ.
ಹಾಂ ನೋಡಿ, ಯಾವ ವರ್ಷ ಅದು?
ಆವಾಗಲೇ ನೈಂಟೀಸಲ್ಲಿ, eighty seven eighty seven eighty ಸೆವೆನಲ್ಲಿ
nineties eighty ಸೆವೆನ್ನಲ್ಲಿ Eastman colour ಕಾಲ ಅದು.
ಬ್ಲಾಕ್ ಆ್ಯಂಡ್ ವೈಟ್ ದಾಟಿ ಕಲರ್ಗೆ ಬರ್ತಿದ್ದ ಕಾಲ.
ಈ eighty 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 five onwards ಅದು ಸ್ವಲ್ಪ ಎಲ್ಲ ಆ ಬಿಸ್ನೆಸ್ಸಸ್ಗೆ ಇದಾಯಿತು. ಸೊ ಆವಾಗ ಅವ್ರ ಜೊತೆಯಲ್ಲಿ ಪಾರ್ಟ್ನರ್ ಆದ್ವಿ. We started, ಅವ್ರ ಜೊತೆಯಲ್ಲಿ ತಿರುಗಾಡೋಕ್ಕೆ ಶುರುವಾಯಿತು.
ನೈಸ್.
ಮುಂಬೈ, ಮುಂಬೈಯಲ್ಲಿ ಆಫೀಸು, ಇವತ್ತು ಮುಂಬೈಯಲ್ಲಿ ಆಫೀಸ್, ಚೇಂಬೂರಲ್ಲಿ ಆಫೀಸ್ ಇದೆ ನಮ್ಮದು. ಇಡೀ ದೇ ಪ್ರತಿ ರಾ ಕೇರಳದಲ್ಲಿ ಎಲ್ಲ ಕಡೆ ಆಫೀಸಸ್ ಇದೆ.
ಯಾವುದು ಅದರದ್ದು M C S M C S Logistics.
ಆವಾಗ M C S Logistics. So I am one of the partner for the entire India, director, one of the director.
ಓಹೋ, ಅವರ ಸರಿ ಸರಿ. ನಟರಾಜ್ ಅವರು ಅದಕ್ಕೆ ಎಮ್ ಡಿ.
ಹೌದೌದು, ಮೂರು ಜನ ಡೈರೆಕ್ಟರ್ಸ್ ಆದ್ವಿ. ಅದು ಇವತ್ತು ಹಂಗೆ ಆ- ಆ ಸಂಬಂಧ ಹಂಗೆ ಉಳಿಸ್ಕೊಂಡ್ ಬಂದಿದ್ದೀವಿ ಇವತ್ತವರೆಗೂ. ನಾನು ಅದು ಇಂಪಾರ್ಟೆಂಟ್ ಏನಪ್ಪ ಅಂದರೆ ನೋಡಿ, ಈ ಈ from the highest community.
Very nice. Community, ಹೌದೌದು.
So ಹಂಗೆ ಸೊ ಇವಾಗ ನಾವೇನೋ ಒಂದು ಜಾತಿ ಅಂತ ಬಂದಾಗ ಜಾತಿ ಮಾತಾಡ್ತೀವಿ, ಅದರ್ವೈಸ್
ಹಾಗೆಲ್ಲ ಇರಲಿಲ್ವ ಸರ್? ಅಂದ್ರೆ ಆಗ ನಾನು ನಿಮ್ಗೆ ಕೇಳೋದೇನಂದ್ರೆ, ಈಗ ಎಂಬತ್ತರ ದಶಕ ಅಂದ್ರೆ ನಾನು ಹುಟ್ಟಿದ ವರ್ಷ ಅದು. ನನ್ನ ನನ್ನ ನನಗಿನ್ನ ಮುಂಚೆ ನೀವು ಹುಟ್ಟಿ ಅನುಭವಿಸೋದ್ರಿಂದ ಈ ಈ ಜಗತ್ತನ್ನ ಇದನ್ನ ಕೇಳಬೇಕು ಅನ್ಕೊಳ್ತೀನಿ. ಆಗೆಲ್ಲ ಹೇಗಿತ್ತು ಅಂತ ಸೆವೆಂಟೀಸ್ ಏಯ್ಟೀಸಲ್ಲಿ ಈ ಜಾತೀಯತೆ ಎಲ್ಲ ಹೇಗಿತ್ತು? ಲೈಕ್ ಈಗ ಮೇಲ್ವರ್ಗದವರು ಒಬ್ಬ ದಲಿತರ ಮೇಲೆ ಏನು ಆ ಥರ ಹೇಗಿತ್ತು ಅಂತ in between this two communities.
ಇವಾಗ ನಮ್ದು ನನ್ನ ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ, ನಾನು ಬೆಂಗಳೂರಲ್ಲಿ ಹುಟ್ಟಿದವನು.
ಹೌದಾ?
ಬೆಂಗಳೂರಲ್ಲಿ ಅದು ಅಷ್ಟೊಂದು ನಮಗೆ ಕಾಣಿಸ್ಲಿಲ್ಲ ಅಥವಾ ನಮಗೆ ಗೊತ್ತಾಗ್ಲಿಲ್ಲವಾ ಏನೋ ಒಂದು.
ಎಫೆಕ್ಟ್ ಇರಲಿಲ್ಲ,
ಆಮೇಲೆ ನಾವು ಜಾತಿ ಹೇಳ್ಕೊಂಡು ಬದುಕುವಂಥ ಪರಿಸ್ಥಿತಿ ನಮಗಿರ್ಲಿಲ್ಲ. ಅಂದ್ರೆ ಬುದ್ಧಿ ಇತ್ತು, ಜಾತಿ ಅನ್ನೋ ಪ್ರಶ್ನೆನೇ ಬರಲಿಲ್ಲ ಅಲ್ಲಿ.
ಬುದ್ಧಿ ಇತ್ತು. ನಿಜ ನಿಜ.
ಹಂಗಾಗಿ ಆ ಕ ನಾವು ಬಿಸ್ನೆಸ್ ಕಮ್ಯುನಿಟಿ ಒಳಗೆ ಸೇರ್ಕೊಂಡ್ಬಿಟ್ವಿ.
Very nice.
In fact ನಾನು ಜಾತಿ ಅಂತ ಹೇಳ್ಕೊಳ್ಳೋಕೆ ಶುರು ಮಾಡಿದ್ದೆ, ಅಥವಾ ಜಾತಿನ ಬಂಡವಾಳ ಅಥವಾ ಇನ್ನೊಂದು ಅಥವಾ ಜಾತಿ ಮಾ ಜಾತಿ ಹೆಸರು ಹೇಳ್ಕೊಂಡೇ ಹೋಗ್ಬೇಕು ಅನ್ನೋದು ಬಂದಿದ್ದೆಲ್ಲ ನಾನು ಈ ಡಿಕ್ಕಿಗೆ ಬಂದ ನಂತರದಲ್ಲಿ.
ಓ, ಅಂದರೆ ರಾಜಕೀಯ ವ್ಯವಸ್ಥೆಗೆ ಬಂದ ನಂತರ
ರಾಜಕೀಯ ಅಲ್ಲ ಇದು, ಇದು ಇದು ರಾಜಕೀಯ ಅಲ್ಲ, ಇದು ಇದು ಒಂದು ಆ, ಉದ್ಯಮದ ಇದರಲ್ಲಿ ಒಂದು ಅಲ್ಲ ಒಂದು ಅವೇರ್ನೆಸ್ ನಮ್ಮ ಸಮುದಾಯಕ್ಕೆ ಕೊಡಬೇಕು ಅಂತ ಬಂದಾಗ ಆ, ಮಿಲಿಂದವ್ರು ನನ್ನ ಹುಡ್ಕೊಂಡ್ಬಂದ್ರು ಬೆಂಗಳೂರಿಗೆ.
ಸಮುದಾಯದ ಸಮಸ್ಯೆಗಳಿಗೆ ಬಂದ ಉದ್ಯಮದ ಇಂಡಸ್ಟ್ರಿ ಬಂದ. ಓ ಸರಿ ಸರಿ, ಅಲ್ಲೊಬ್ರಿದ್ದಾರೆ ಅಂತ.
ಅದು ಹ್ಮ್ ಹಂಗಾಗಿ ಸೊ ಇದು ನಾವು ಇದು ಎಮ್ ಸಿ ಎಸ್ ಲಾಜಿಸ್ಟಿಕ್ಸ್ ಸೇರಿಕೊಂಡೆ ಅದು ಬಂದ್ವಿ. ಸೊ ಹಿಂಗೆ ಏನಾಯಿತು, ನಮಗೆ ಎಕ್ಸ್ಪೋಸರ್ ಸಿಕ್ತು, ಮಲ್ಟಿಪಲ್ ಬಿಸ್ನೆಸಸ್ ಅಲ್ಲಿ ಬಂದ್ವಿ. ಎಲ್ಲಿ ದುಡ್ಡಿದೆಯೋ ಅಲ್ಲಿ ಬಿಸ್ನೆಸ್, ಎಲ್ಲಿ ದುಡ್ಡಿದೆಯೋ ಅಲ್ಲಿ ದುಡ್ಡು ಹಾಕ್ತಿದ್ವಿ ಅಷ್ಟೇ.
ಹಾಂ ಹಾಂ. ಅಂದರೆ ಏನು ಈಗ ನೀವು ಹೇಳ್ತಿರೋ ಮಾತು ಏನು ಮೆಸೇಜ್ ಕೊಡ್ತಾ ಇದೆ ಯುವಕರಿಗೆ ಅಂತ ನಾನು ಭಾವಿಸ್ತೀನಿ ಅಂದರೆ, ಧೈರ್ಯ ಒಂದಿದ್ರೆ ಅದು ನಿಮ್ಗೊಂದು ಮೂಲ ಬಂಡವಾಳವಾಗ್ಬೋದು ಯುವಕರಿಗೆ ಅಂತಾರ.
ಎಕ್ಸಾಕ್ಟ್ಲಿ, ಬರೀ ಧೈರ್ಯ, ಬರೀ ಧೈರ್ಯನೇ ನಮ್ಮ ಹತ್ರ, ಅದು ಬಿಟ್ಟು ಬೇರೆ ಏನೂ ಇರಲಿಲ್ಲ.
ಹಾಂ, ಅದಕ್ಕೆ ನಿಮ್ಗೆ ನಾನು ಆರಂಭದಲ್ಲೇ ನಿಮ್ಗೆ ಹೇಳಿದೆ, ಸಾಸಿವೆ ಇಲ್ಲದೇನೆ ಸಾಮ್ರಾಜ್ಯ ಕಟ್ಟೋಕೆ ಸಾಧ್ಯವಾಗಿರ್ತಕ್ಕಂಥ ಕಥೆಗಳನ್ನ ನಿಮ್ಮ ಮುಂದೆ ತರ್ತೀವಿ.
ಮುನ್ನುಗ್ಗುವ ಧೈರ್ಯ, ಫೈರ್ ಇನ್ the belly ಅಂತ ಹೇಳ್ತಾರಲ್ಲ ಇಂಗ್ಲೀಷಲ್ಲಿ.
ಹಾಂ, ಹೌದೌದು. ಹಾಂ
ಸೊ ನಮಗೆ ಅದಿತ್ತು, ಆ ಕಿಚ್ಚಿತ್ತು, ಸಂಪಾದನೆ ಮಾಡಲೇಬೇಕು, ಬದುಕಲೇಬೇಕು, ಚೆನ್ನಾಗಿ ಬದುಕಬೇಕು ಅನ್ನೋದು ಆ ಕಿಚ್ಚಿತ್ತು.
ಹಾಂ, ಎದೆಯಲ್ಲಿ ಕಿಚ್ಚಿದ್ರೆ
ಆ ಕಿಚ್ಚು ಒಂದಿದ್ರೆ ಸಾಕು, ಇವತ್ತೂ ದೇಶ ಗೆಲ್ಬೋದು.
ದೇಶ ಗೆಲ್ಬೋದು.
ಇವತ್ತು ಆ ಥರದ್ದು ಸುಮಾರು ಜನ ಇದ್ದಾರೆ. ಸುಮ್ ಸಣ್ಣ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಮ್ಮ ಬೆಂಗಳೂರು ಬೆಂಗಳೂರು ಸುತ್ತಮುತ್ತ ನೀವು ರೋಡ್ ರೋಡ್ಗೂ ಪಾನಿಪುರಿ ಮಾಡ್ತಾ ಇದ್ದಾರೆ. ಅವನು ಕನ್ನಡನೇ ಬರಲ್ಲ ಇವತ್ತು, ಇವತ್ತು ಕನ್ನಡ ಬರಲ್ಲ ಅವನಿಗೆ.
ಹೌದು.
ಅವನ ಇನ್ವೆಸ್ಟ್ಮೆಂಟು ಇಲ್ಲ, ಬೇರೆ ಯಾರ್ದು ಇದು ಮಾಡಿ ಅವನು ಅವನೊಂದು ಇಲ್ಲಿ ಅವ್ನ ರೋಡಲ್ಲಿ ಇಟ್ಟರೆ ಪಾನಿಪುರಿ ತಂದ್ಕೊಳ್ಳೋಣ ಒಬ್ಬ ಸಾಲ, ಅವ್ನು ರಾತ್ರಿ ಹತ್ತು ಗಂಟೆ ಬಂದು ದುಡ್ಡು ಇಸ್ಕೊಂಡು ಹೋಗ್ತಾನೆ.
ಹಾಂ, ಬದುಕ್ತಾ ಇದ್ದಾರೆ. ಹೌದು.
ಇನ್ನು ಬಂಡವಾಳ ಎಲ್ಲ ಬರೀ ನೀರೇ ಒಂದು.
ಈರುಳ್ಳು ಕುಯ್ದ. ಅವನು ದಿನಕ್ಕೆ ಸಾವಿರ ಎರಡು ಸಾವಿರ ಸಂಪಾದನೆ ಮಾಡ್ದ ಅವನು ಇವತ್ತು.
ಧೈರ್ಯ, ಆತ್ಮವಿಶ್ವಾಸ,
ಧೈರ್ಯ. ಹಾ, ಭಾಷೆ ಬರಲ್ಲ ಅವನಿಗೆ. ಇದು ನಾವ್ಯಾಕೆ ಕನ್ನಡ ನಾವು ನಾವು ಮಾಡಲ್ಲ, ನಾವು ಹೊರಗಡೆ ಬರಲ್ಲ, ಸ್ವಾಭಿಮಾನಿಗಳು ಜಾಸ್ತಿ.
ಸ್ವಾಭಿಮಾನ ಅನ್ಬೋದು, ಅದಕ್ಕೆ ಸೋಮಾರಿತನ ಅನ್ಬೋದು, ಸೋಮಾರಿತನ ಅನ್ಬೋದು.
ಅದ ಬೇರೆ ಏನು ಏನ್ ಹೇಳ್ತಾರೆ, ಸೋ ಸೋಮಾರಿ ತರ. ಸೊ ಅಲ್ಲ, ನಾವು ಅಲ್ಲ ಅಲ್ಲ ಏನ್ ಸ್ವಾಭಿಮಾನ ಅಂದ್ರೆ ಹೆಂಗೆ ಅಂದ್ರೆ, ನಾವ್ ಈ ಕೆಲಸ ಮಾಡ್ಬೇಕಾ, ನಾವ್ ಆ ಕೆಲಸ ಮಾಡ್ಬೇಕಾ, ನಾನ್ ಪಾನಿಪುರಿ ಮಾಡ್ಬೇಕಾ, ನಾನ್ ಮಾಡ್ತೀನಿ.
ಹಾ,
ಅದು ರಾಜಾನಾಯಕ್ ನನಗೆ ಕಳ್ತನ ಒಂದು ಬಿಟ್ಟು ನಾಚಿಕೆ ಏನಿದೆ ಅದರಲ್ಲಿ?
ಏನಿಲ್ಲ.
ನಾನು ಇವತ್ತು ನಾವೇನು ಹುಟ್ಟುತ್ತಾ ಶ್ರೀಮಂತರಲ್ಲ.
ಹೌದು, ನಮ್ಮ ಶ್ರಮನೇ ನಮ್ಮನ್ನ ಬೆಳೆಸ್ತಾ ಬಂದಿರೋದು.
ಸೊ ಆ ಬೆಳೆಸ್ತು ಅದು ಹಿಂದಕ್ಕೆ ಹೋದ್ರೂ ನಮ್ಗೇನು ಅನ್ಸಲ್ಲ, ಹಂಗೆ ಅದು. ಸೊ ಆಗಿದೆ. ಕೊರೋನಾಲ್ಲಿ ಕೋಟ್ಯಾಂತರ ರೂಪಾಯಿ ಕಳೆದ್ಬಿಟ್ಟಿದ್ವಿ ನಾವು. ಕೊರೋನಾ ಟೈಮಲ್ಲಿ ಕೋಟ್ಯಾಂತರ ರೂಪಾಯಿ ನಾವು ಒಂದು ಹೆಚ್ಚು ಕಮ್ಮಿ ಒಂದು ಹತ್ತು ಕೋಟಿನೇ ಹೋಗ್ಬಿಡ್ತು ಅನ್ಕೊಳ್ಳಿ ನಮ್ದು.
ಹತ್ತು ಕೋಟಿ.
ಹತ್ತು ಕೋಟಿ ಹೋಯ್ತು ನಮ್ಗೆ ಬಿಸ್ನೆಸ್ಗಳಲ್ಲಿ. ಕೊಡಲಿಲ್ಲ, ಇನ್ನೊಂದು ಮತ್ತೊಂದು ಶಟ್ ಡೌನ್ ಆದವು, ಆ ಥರ ಹತ್ತು ಕೋಟಿ ಹೋಗ್ಬಿಡ್ತು.
ನಿಮ್ಮ ಲಾಭ ನಷ್ಟದ ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ ಸರ್.
ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಗೆ ಮಾತನಾಡು.